ಎಲ್ಲರಿಗೂ ನಮಸ್ಕಾರ. ದ್ವಿತೀಯ PUC ಮಧ್ಯವಾರ್ಷಿಕ ಪರೀಕ್ಷೆ ಅಕ್ಟೋಬರ್ 2023, ಅಂದರೆ ಹಿಂದಿನ ವರ್ಷ ನಡೆದಂಥ ಪ್ರಶ್ನೆ ಪತ್ರಿಕೆಗಳು. ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಜಸ್ಟ್ ರೆಫರ್ ಮಾಡಿಕೊಡ್ರಿ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕ್ಲಾಸ್ಗಳನ್ನು, ಹೌದಾ, ಒಂದು ಅಂಕದ ಪ್ರಶ್ನೆಗಳಾಗಿರ್ಬೋದು, ಎರಡು ಅಂಕದ ಪ್ರಶ್ನೆಗಳಾಗಿರ್ಬೋದು, ನೆಕ್ಸ್ಟ್ ಎಲ್ಲ ಪ್ರಶ್ನೆಗಳು, ಹೌದಾ, ಕಂಪ್ಲೀಟ್ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನಾನು ಏನು ಮಾಡ್ತೀನಿ ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿನಿ ನಾನು ನಿಮ್ಗೆ. 1ನೇ ಅಧ್ಯಾಯ, 2ನೇ ಅಧ್ಯಾಯ, 3ನೇ ಅಧ್ಯಾಯ, 4, 5 ಅಂದ್ರೆ Part -1 ಸೂಕ್ಷ್ಮ ಅರ್ಥಶಾಸ್ತ್ರ. ನೆಕ್ಸ್ಟ್ ಪಾರ್ಟ್ ಬಿಯಲ್ಲಿ ಕೆಲವೊಂದಿಷ್ಟು ಅಧ್ಯಾಯಗಳನ್ನು ಕೊಟ್ಟಿರ್ತೀನಿ. ಅವೆಲ್ಲ ಕ್ಲಾಸ್ಗಳನ್ನು ನೋಡಿ ನೀವು ಎಕ್ಸಾಮ್ಗೆ ಪರ್ಫೆಕ್ಟ್ ಆಗ್ಬೋದು ಅಂತೇಳಿ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ನೀವು ಅವೆಲ್ಲ ಕ್ಲಾಸಸ್ಗಳನ್ನು ನೋಡಿದ್ದೆ ಆದ್ರೆ ನಿಮಗೆ ಈ ಪ್ರಶ್ನೆಗಳು ಈಸಿಯಾಗಿ ಸಾಲ್ವ್ ಮಾಡ್ಲಿಕ್ಕೆ ಬರ್ತದ ಅಂತೇಳಿ ನಾನು ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋ. ಇಲ್ಲಿ 1 ಅಂಕದ ಪ್ರಶ್ನೆಗಳಾಗಿರ್ಬೋದು, 2 ಅಂಕದ ಪ್ರಶ್ನೆಗಳಾಗಿರ್ಬೋದು. ಸೆಕ್ಷನ್ ಬಿಯಲ್ಲಿ 2 ಅಂಕಕ್ಕೆ ಸಂಬಂಧಪಟ್ಟಂತೆ 6 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡಿ, ಒಂದು ಕೇಂದ್ರೀಯ ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು ಯಾವುವು ಅಂತ ಹೇಳಿದಾಗ 3 ಸಮಸ್ಯೆಗಳು ಬರ್ತಾವ, ನಿಮ್ಗೆ ಗೊತ್ತದ. ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಈ ರೀತಿ ಎಲ್ಲ ಪ್ರಶ್ನೆಗಳಿಗೆ ನಾವು ಏನು ಮಾಡಿದ್ದದಪ್ಪ ಅಂದ್ರೆ ಕ್ಲಾಸಸ್ಗಳನ್ನು ತೆಗೆದುಕೊಂಡಿದ್ದದ. ಮುಂದೆ ಉತ್ಪಾದನಾ ಸಾಧ್ಯತೆ ಗಡಿಯಾಗಿರ್ಬೋದು, ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಆಗಿರ್ಬೋದು, ಔದಾಸೀನ್ಯ ನಕ್ಷೆ ಆಗಿರ್ಬೋದು, ದೀರ್ಘಾವಧಿ ವೆಚ್ಚಗಳಾಗಿರ್ಬೋದು, ಈ ರೀತಿ ಎಲ್ಲವನ್ನ ಒಂದೊಂದು ಕಾನ್ಸೆಪ್ಟ್ಗೆ ಒಂದೊಂದು ವಿಡಿಯೋ ಅದನ್ನು ನಾನು ನಿಮಗೆ ಪ್ಲೇಲಿಸ್ಟ್ನಾಗ ಭಾಳ ಚೆನ್ನಾಗಿ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳಾಗಿರ್ಬೋದು, ನೆಕ್ಸ್ಟ್ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ, ಔದಾಸೀನ್ಯ ವಕ್ರರೇಖೆ, ಫಿಕ್ಸ್ ಕೇಳ್ತಾರೆ ನೋಡ್ರಿ ಇವೆಲ್ಲ ಪ್ರಶ್ನೆಗಳು, ಹೌದಾ. ಮಾರುಕಟ್ಟೆ ಪೂರೈಕೆ ರೇಖೆ, ಈ ರೀತಿ ಇವೆಲ್ಲ ಫಿಕ್ಸ್ ಕೇಳುವಂತಹ ಪ್ರಶ್ನೆಗಳು. ನಾವು ಇವುಗಳನ್ನು ಏನು ಮಾಡ್ಬೇಕಂದ್ರೆ ಆದಷ್ಟು ರೆಫರ್ ಮಾಡಬೇಕು. ಇದು ಇಷ್ಟು ಈಸಿ ಅದಲ್ಲ. ಬಾಳೆಹಣ್ಣು ಮಾವಿನ ಹಣ್ಣುಗಳಿಗೆ ಸಂಬಂಧಪಟ್ಟಂತೆ POQನಲ್ಲಿ ಬರುವಂತಹ ಪ್ರಶ್ನೆ. ಈ ಪ್ರಶ್ನೆಯನ್ನು ಕೂಡ ನಿಮ್ಗೆ ಏನು ಮಾಡ್ತಾರಂದ್ರೆ ಎಕ್ಸಾಮಿನಲ್ಲಿ ಕೇಳುವಂತಹ ಸಾಧ್ಯತೆ ಇರ್ತದೆ. ಸೊ ಇದು ಮಧ್ಯವಾರ್ಷಿಕ ಪ್ರಶ್ನೆ ಪತ್ರಿಕೆ 1 ಆಗಿರ್ತದೆ. ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ನೋಡೋಕ್ಕಿಂತ ಮುಂಚೆ ನೀವು ಕ್ಲಾಸಸ್ ಡೈರೆಕ್ಟಾಗಿ ನೀವು ಚಾನಲ್ಗೆ ಹೋಗಿ ನೋಡ್ತಿದ್ರಂದ್ರೆ ಈ ರೀತಿಯಾಗಿ ಕೂಡ ನೀವು ನೋಡ್ಬೋದು. ಚಾನಲ್ಗೆ ಹೋಗ್ಬೋದು, ಪ್ಲೇಲಿಸ್ಟ್ ಅಂತ ಬರ್ತದೆ, ಅಲ್ಲಿ ನೀವು ಕಂಟಿನ್ಯೂ ಅಕೌಂಟೆನ್ಸಿ ಆದರೂ ನೋಡ್ರಿ, ಇಲ್ಲ ಎಕನಾಮಿಕ್ಸಸ್ ಕ್ಲಾಸಸ್, ಈ ರೀತಿ ಪ್ಲೇಲಿಸ್ಟ್ ಅದಾವೆ. ಒಂದು ಚಾಪ್ಟರ್ಗೆ ಒಂದು ಪ್ಲೇಲಿಸ್ಟ್ ನೀವು ನೋಡ್ಬೋದು. Come to the second question paper. ನಾವು ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ಬಂದಾಗ ಅದೇ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡ್ರಿ, ಪಾಸ್ ಮಾಡಿರಿ, ನಿಮ್ಗೆ ಆನ್ಸರ್ ಬರ್ತದೆ ನೋಡ್ರಿ, ಇಲ್ಲ ಬರೆದಿಟ್ಕೊಳ್ರಿ. ಸೊ ಹಂಗಾಗಿ ಇವೆಲ್ಲ ಪ್ರಶ್ನೆಗಳು ನಮಗೇನು ಮಾಡ್ತೀವಿ ಅಂದ್ರೆ ಬರುವುದನ್ನು ನಾವು ನೋಡ್ತೀವಿ. ನೆಕ್ಸ್ಟ್ ಇಲ್ಲಿ ನೋಡಿ 44ನೇ ಪ್ರಶ್ನೆ ಇದು ನೋಡಿ, ಇದು ಬಹಳ ಚಂದ, ಇದು ಕಂಪಲ್ಸರಿ ಕೇಳುವಂಥ ಪ್ರಶ್ನೆ. ಪ್ರಾಬ್ಲಮನ್ನು ಬಿಡಿಸೋದು, ಹೌದಾ, ಎಕ್ಸ್ ವ್ಯಾಲ್ಯೂವನ್ನು ಕಂಡು ಹಿಡ್ಕೊಂಡು ಪ್ರಾಬ್ಲಮನ್ನು ಬಿಡಿಸೋದು ಬಹಳ ಚೆನ್ನಾಗ್ಯದ, ಬಹಳ ಸಿಂಪಲ್ ಅದ. ಸೊ ಎಲ್ಲವನ್ನ ನಾವು ಬಿಡಿಸಿದ್ದದ. ಸೊ ಜಸ್ಟ್ ನೀವೇನು ಮಾಡ್ಬೇಕಂದ್ರೆ ಚೆಕ್ ಮಾಡ್ಬೇಕಷ್ಟೇ, ಚೆಕ್ ಮಾಡಿ ನೀವು ಓದ್ಬೇಕಷ್ಟೇ, ಹೌದಾ. ಸೊ ಇದು ಇಂಗ್ಲೀಷ್ ವರ್ಷನ್ ಇರ್ತದೆ. ಸೊ ನೀವು ಇಂಗ್ಲೀಷ್ ವರ್ಷನ್ ಅವನು ಬೇಕಿದ್ರೆ ಇದನ್ನು ಕೂಡ ನೀವು ನೋಡ್ಕೋಬೋದು. ಇನ್ನೂ ಹಲವಾರು ಪ್ರಶ್ನೆ ಪತ್ರಿಕೆಗಳದಾವ, ಹೌದಾ. ಸೊ ಜಸ್ಟ್ ನೀವೇನು ಮಾಡ್ಬೋದು ಅಂದ್ರೆ ಎಲ್ಲ ಜಿಲ್ಲೆಗಳವರು ಯಾವ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದನ್ನು ನೀವು ತಿಳ್ಕೊಳಕ್ಕೆ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಬಹುದು ಅಂತೇಳಿ ಹೇಳ್ತಾ ನೀವು ಪಾಸ್ ಮಾಡ್ತಾ ನೋಡ್ಕೋತ ಕೊಡ್ರಿ.
ನೆಕ್ಸ್ಟ್ ಇಲ್ಲಿ ಬಂದ ನೋಡ್ರಿ, ಮತ್ತೆ ಇಳಿಮುಖ ಸೀಮಾಂತ ತುಷ್ಟಿಗುಣ, ನೆಕ್ಸ್ಟ್ ಅನುಭೋಗಿ ಆದರ್ಶ ಆಯ್ಕೆ. ಈ ಪ್ರಶ್ನೆಗಳು ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳು ಫಿಕ್ಸ್. ಆಗ್ಲೇ ಹೇಳ್ದಂಗೆ ಅನುಭೋಗಿ ಆದಾಯವನ್ನು ಯಾವ ರೀತಿ ಖರ್ಚು ಮಾಡ್ತಾನೆ ಅನ್ನೋದರ ಮೇಲೆ ಪ್ರಶ್ನೆ ಬರ್ತದ ಅಂತೇಳಿ ಹೇಳಿದ್ದೀನಿ. ಇದು ಮೂರನೇ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಹೀಗೆ ಪ್ರಶ್ನೆ ಪತ್ರಿಕೆಗಳು, ಎಲ್ಲ ಪ್ರಶ್ನೆ ಪತ್ರಿಕೆಗಳು ಏನಾಗ್ತಾವ ಅಂದ್ರೆ ಯುನಿಕ್ ಆಗಿ ಏನಾಗಿದ್ದಾರೆ ಅಂದ್ರೆ ಡಿಸೈನ್ ಮಾಡಿರ್ತಾರೆ. ಒಂದು ಡಿಸ್ಟಿಕ್ನವರು ಒಂದು ಥರ ಅಲ್ಲ, ಬೇರೆ ಡಿಫ್ರೆಂಟ್ ಆಗಿ ಅವ್ರು ಡಿಸೈನ್ ಮಾಡಿರ್ತಾರೆ. ಆ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಏನು ಮಾಡ್ಬೇಕಂದ್ರೆ ನೋಡ್ತಾ ಹೋಗ್ಬೇಕು. ನೆಕ್ಸ್ಟ್ ಸಮಸ್ಯೆಗಳು ಕೇಳಿದಾರೆ ನೋಡ್ರಿ, ಕೇಂದ್ರೀಯ ಆರ್ಥಿಕ ಸಮಸ್ಯೆಗಳು ಕೇಳಿದಾರೆ. ನೆಕ್ಸ್ಟ್ ಕೆಳದರ್ಜೆಯ ಸರಕುಗಳೆಂದ್ರೆ ಏನು ಕೇಳಿದಾರೆ. ಸೊ ಕೇಂದ್ರೀಯ ಆರ್ಥಿಕ ಸಮಸ್ಯೆಗಳಂದ್ರೆ ಅದೇ ನಿಮಗೆ ಮೂರು ಅದಾವ. ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು. ಕೆಳದರ್ಜೆ ಸರಕುಗಳು ಅಂತೇಳಿ ಅಂದಾಗ ನಮ್ಮ ಆದಾಯ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗ್ತದೆ, ನಮ್ಮ ಆದಾಯ ಕಡಿಮೆ ಆದಾಗ ಅದರ ಬೇಡಿಕೆ ಹೆಚ್ಚಾಗ್ತದೆ. ಇಂಥ ವಸ್ತುಗಳನ್ನು ಕೆಳದರ್ಜೆಯ ಸರಕುಗಳು ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಆರ್ಕ್ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು. ನೆಕ್ಸ್ಟ್ ಬೇಡಿಕೆ ನಿಯಮ ಏನಪ್ಪಾ ಅಂದ್ರೆ ಸಿಂಪಲ್ ನೋಡ್ರಿ. ಬೇಡಿಕೆ ನಿಯಮ ಏನಪ್ಪಾ ಅಂದ್ರೆ ಮಾರುಕಟ್ಟೆಯಲ್ಲಿ ವಸ್ತುಗಳ ಬೆಲೆ ಜಾಸ್ತಿ ಆಯ್ತಂದ್ರೆ ನಾವೇನು ಮಾಡ್ತೀವಿ, ಕಡಿಮೆ ಖರೀದಿ ಮಾಡ್ತೀವಿ. ಹಾಗಾಗಿ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗುತ್ತದೆ. ಅದೇ ರೀತಿ ಮಾರ್ಕೆಟ್ನಾಗ ವಸ್ತುಗಳ ಬೆಲೆಗಳ ಕಡಿಮೆ ಆದವಪ್ಪ ಅಂದ್ರೆ ನಾವೇನು ಮಾಡ್ತೀವಿ, ಜಾಸ್ತಿ ಖರೀದಿ ಮಾಡ್ತೀವಿ. ಹಾಗಾಗಿ ಈ ರೀತಿಯಾಗಿ ನಾವು ಬೇಡಿಕೆ ನಿಯಮವನ್ನು ಬರಿಬೋದು ಅಂಥೇಳಿ ನೋಡ್ತಾ ಇನ್ನೂ ಹಲವಾರು ಪ್ರಶ್ನೆಗಳದಾವ. ನಾನು ಇಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿರುವುದರಿಂದ ನಾನು ಏನು ಮಾಡ್ತಿದ್ದೇನೆ ಅಂದ್ರೆ ನಾನು ಸ್ಪೀಡ್ ಹೋಗ್ತಿದ್ದೀನಿ ಹೊರತು ಕಂಪ್ಲೀಟಾಗಿ ನಾನು ಇದನ್ನು ಹೇಳಿದ್ದದ ಯೂಟ್ಯೂಬಲ್ಲಿ ನೀವು ಚೆಕ್ ಮಾಡಬೇಕಷ್ಟೇ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಬಗ್ಗೆ ಲಘು ಟಿಪ್ಪಣಿ ಆಗಿರ್ಬೋದು. ನೆಕ್ಸ್ಟ್ ಮತ್ತೆ ಡಿ ಅಲ್ಲಿ ಬಂದಾಗ ನೋಡಿ ಅದೇ ಪ್ರಶ್ನೆಗಳು, ಇಳಿಮುಖ ಸೀಮಾಂತ ತುಷ್ಟಿಗುಣ, ಮಾರುಕಟ್ಟೆ ಬೇಡಿಕೆ ರೇಖೆ. ನೆಕ್ಸ್ಟ್ ಇದೊಂದು ಪ್ರಾಬ್ಲಮ್, ಹೌದಾ, ಎಕ್ಸ್ ವ್ಯಾಲ್ಯೂವನ್ನು ಕಂಡುಹಿಡಿಯುವಂಥ ಪ್ರಶ್ನೆ. ಇದು ಭಾಳ ಈಸಿ ಇರುತ್ತೆ ನೋಡ್ರಿ, ನೀವು ಪ್ರಯತ್ನವನ್ನು ಮಾಡ್ಬೇಕಷ್ಟೇ. ನೀವೆಲ್ಲ ಕ್ಲಾಸಸ್ಗಳನ್ನು ಕೇಳಬೇಕು, ಕೇಳೋದ್ರೊಂದಿಗೆ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಬೇಕು, ಅದು ಬಹಳ ಇಂಪಾರ್ಟೆಂಟ್, ಹೌದಾ. ಸೊ ಯಾಕಪ್ಪ ಅಂದ್ರೆ ಒಂದು ಕ್ಲಾಸಸ್ ಮಾಡಿದೀವಿ ಅಂದ್ರೆ ನೀವು ಜಾಸ್ತಿ ವಿದ್ಯಾರ್ಥಿಗಳೊಂದಿಗೆ ಹಂಚ್ಕೊಂಡ್ರೆ ಇನ್ನೂ ಜಾಸ್ತಿ ಸಬ್ಜೆಕ್ಟ್ಗಳ ಬಗ್ಗೆ ನಮಗೆ ಮಾಡ್ಲಿಕ್ಕೆ ಒಂದು ಹುಮ್ಮಸ್ ಬರ್ತದ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೇ ಕೊನೆಯ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಇವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೀವು ರೆಫರ್ ಮಾಡಿಕೊಂಡು ಮಿಡ್ ಟರ್ಮಿಗಷ್ಟು ನೀವು ಈಗ ರೆಡಿ ಆಗ್ರಿ. ಮುಂದೆ ಆ್ಯನ್ಯುವಲ್ಗೆ ಇರ್ತದೆ, ಅದಕ್ಕೇನು ನಿಮ್ಗೆ ಪ್ರಿಪ್ರೇಷನ್ ಮಾಡಿಸ್ಬೇಕು, ಏನು ಪ್ರಶ್ನೆ ಪತ್ರಿಕೆಗಳನ್ನ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು ನಾನು ಪ್ಲೇಲಿಸ್ಟಲ್ಲಿ ಮಾಡಿರ್ತೀನಿ, ಹೌದಾ. ಸೊ ಈ ರೀತಿಯಾಗಿ ನಿಮ್ಮ ಎಕನಾಮಿಕ್ಸ್ನ ಪ್ರಿಪ್ರೇಷನ್ ಇರಲಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.